ಸ್ವಾಮಿ ಶರಣಂ. ನಾವು ಇವತ್ತು ಶಿವಮೊಗ್ಗ ನಗರದ hosudi ಫಾರಂನಲ್ಲಿದ್ದೀವಿ. hosudi ತಾಲೂಕಿನ hosudi ಫಾರ್ಮಲ್ಲಿದ್ದೀವಿ. hosudi ಫಾರಂನಲ್ಲಿರುವಂತಹ ಶ್ರೀ ಶಬರೀಶ ಭಕ್ತ ಮಂಡಳಿಯವರ ಒಂದು ayyappa ಗುಡಿಯಲ್ಲಿ ನಾವಿದ್ದೇವೆ. ಈ ayyappa ಗುಡಿಯ ವಿಶೇಷತೆ ಬಗ್ಗೆ ಹೇಳೋದಾದರೆ, ಒಂಬತ್ತು ಹನ್ನೊಂದು ಸಾವಿರದ ಒಂಬೈನೂರ ಎಂಬತ್ತೆಂಟನೇ ಇಸ್ವಿಯಲ್ಲಿ ayyappa ಭಕ್ತಾದಿಗಳೆಲ್ಲ ಸೇರ್ಕೊಂಡು ಏನು ಮಾಡ್ತಾರೆ ಅಂದರೆ ಒಂದು ಭಜನಾ ಒಂದು ಮಂದಿರವನ್ನು ಮಾಡ್ತಾರೆ, ಒಂದು ಭಜನಾ ಮಂಡಳಿಯನ್ನು ಮಾಡ್ತಾರೆ. ಈ ಭಜನಾ ಮಂಡಳಿ ಮೂಲಕ ಅಯ್ಯಪ್ಪನ ಭಕ್ತಿ ಗೀತೆಗಳನ್ನೆಲ್ಲ ಹಾಡಿ ಕಟ್ಟು ಕಟ್ಟಿ ವ್ರತಾಚರಣೆ ಮಾಡಿ sabarimala ಯಾತ್ರೆಯನ್ನು ಮಾಡ್ತಾರೆ. ತದನಂತರದಲ್ಲಿ ಈ hosudi ಫಾರಂನಲ್ಲೇ ನಮ್ಮದೇ ಒಂದು ಏನು ayyappa ಭಕ್ತರೆಲ್ಲರೂ ಏನು ಮಾಡ್ಕೊತಾರೆ, ನಮ್ಮದೇ ಒಂದು ದೇವಸ್ಥಾನವನ್ನು ನಾವು ಮಾಡ್ಬೋದಲ್ಲ ಅನ್ನುವಂಥ ಯೋಚನೆ ಬರುತ್ತೆ. ಆ ಒಂದು ಯೋಚನೆ ಬಂದಾಗ ಅಂದಿನ ಕಾಲಘಟ್ಟದಲ್ಲಿ ನಡೆದಾಡುವ ayyappa ಅಂದ ಪ್ರಸಿದ್ಧರಾದಂತಹ ಪರಮಪೂಜ್ಯ ಶ್ರೀ ರೋಜಾ ಷಣ್ಮುಖ ಗುರುಸ್ವಾಮಿಯವರ ಬಳಿಗೆ ತೆರಳ್ತಾರೆ. ಈ ಶಬರೀಶ ಭಕ್ತ ಮಂಡಳಿಯಲ್ಲಿರುವಂತಹ ayyappa ಭಕ್ತರಾದಂತಹ ಶ್ರೀ ಆರ್ಮುಗಂ ಅವರಾಗಿರ್ಬೋದು, ಶ್ರೀ ಕೆ ಪಿ ಮುರುಗನ್ ಅವರಾಗಿರ್ಬೋದು, ಪೆರುಮಾಳ್ ಅವರಾಗಿರ್ಬೋದು, ಹಾಗೆ ಬಹಳಷ್ಟು ಜನ ರಂಗನ್ ಅವರಾಗಿರ್ಬೋದು, ಎಲ್ಲರೂ ಸಹ ಸೇರ್ಕೊಂಡು ಒಗ್ಗಟ್ಟಿನಿಂದ ಕೆಲಸ ಮಾಡ್ತಾರೆ. ಉಮಾಪತಿಯವರು, ವೆಂಕಟೇಶ್ ಅವರು, ಗಣಪತಿ ಅಂತೇಳಿ ಎಲ್ಲರೂ ಸಹ ಸೇರ್ಕೊಂಡು ಏನು ಮಾಡ್ಬೇಕು, ಇದು ಏನಾರು ಒಂದು ಮಾಡಬೇಕು, ನಮ್ಮ ದೇವಸ್ಥಾನ ಒಂದು ರೆಡಿ ಮಾಡಬೇಕು ಅಂತ ಹೇಳಿ ಇದನ್ನ ಒಂದು ತೀರ್ಮಾನ ತಗೊಂಡು ಅಯ್ಯಪ್ಪನ ಗುಡಿನ ಪ್ರಾರಂಭ ಮಾಡಬೇಕು ಅಂತ ಮಾಡ್ತಾರೆ. ಸರ್ವೇ ಸಾಮಾನ್ಯವಾಗಿ ಗೌರವ ಗೊತ್ತಿರುವಂಥ ಒಂದು ವಿಚಾರ, ಇದರಲ್ಲಿ ಏನು ಹೊಸದೇನಲ್ಲ. ಎಲ್ಲರೂ ಸೇರ್ತಾರೆ, ಒಂದು ayyappa ಗುಡಿನ ಮಾಡಬೇಕು ಅಂತಂದ್ರೆ, ಎಲ್ಲೋ ಯಾವುದೇ ಒಂದು ದೇವಸ್ಥಾನದಲ್ಲಿ ಒಂದು ದೇವಸ್ಥಾನ ಕಟ್ಟಬೇಕು, ನಿರ್ಮಾಣ ಮಾಡಬೇಕು ಅಂದ್ರೆ ಆರ್ಥಿಕವಾಗಿ ಎಲ್ಲರೂ ಒಂದು ಕಾಂಟ್ರಿಬ್ಯೂಷನ್ ಮಾಡ್ತಾರೆ, ದೇಣಿಗೆಯನ್ನು ಕೊಡ್ತಾರೆ, ತದನಂತರ ಮೂರ್ತಿನ ತರ್ತಾರೆ, ತಂದ್ಬಿಟ್ಟು ವಿಗ್ರಹನಿಟ್ಟು ಪ್ರತಿಷ್ಠಾಪನೆ ಮಾಡಿ ಮಾಡೋದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಆದ್ರೆ ayyappa, ಅಯ್ಯಪ್ಪನ ಭಕ್ತಿ, ಅಯ್ಯಪ್ಪನ ಮಹಿಮೆನ ನಾವು ತಿಳ್ಕೊಬೇಕು ಅಂದ್ರೆ ayyappa ಅಷ್ಟು ಸುಲಭವಾಗಿ ಯಾರನ್ನೂ ಒಲಿಯಲ್ಲ. ಅದರಿಂದನೇ ನಾನು ಮತ್ತೆ ಮತ್ತೆ ಹೇಳೋದೇನಂದ್ರೆ, hosudi ಫಾರಂನಲ್ಲಿರುವಂತಹ ನಮ್ಮ ಈ ಅಯ್ಯಪ್ಪನಿಗೆ ನಾವು ಕರುಣಾಮೂರ್ತಿ ಅಯ್ಯಪ್ಪ ಅಂತಲೇ ನಾವು ಕರಿತೀವಿ. ಯಾಕೆಂದ್ರೆ ಕೇಳಿದ ವರವನ್ನೆಲ್ಲ ಕೊಡ್ತಾನೆ ಆ ayyappa ಅನ್ನೋದಕ್ಕೆ ಒಂದು ಉದಾಹರಣೆ ಹೇಳ್ತೀನಿ. ಯಾಕಂದ್ರೆ ಈ ಅಯ್ಯಪ್ಪನ ಪ್ರತಿಷ್ಠಾಪನೆ ಮಾಡೋಕ್ಕೆ ಸುಮಾರು ಹದಿನೆಂಟು ವರ್ಷಗಳ ಕಾಲ ಆಯ್ತು. ಹದಿನೆಂಟು ವರ್ಷಗಳ ಕಾಲ ಈ ಅಯ್ಯಪ್ಪನ ಪ್ರತಿಷ್ಠಾಪನೆ ಮಾಡೋದಕ್ಕೆ ಸಮಯ ತಗೊಂತು. ಕುಂಭಾಭಿಷೇಕ ಎರಡ್ ಸಾವಿರದ ಆರನೇ ಇಸ್ವಿಯಲ್ಲಿ ಕುಂಭಾಭಿಷೇಕ ಆಗುತ್ತೆ. ಎರಡ್ ಸಾವಿರದ ಆರನೇ ಇಸ್ವಿ ಏಪ್ರಿಲ್ ತಿಂಗಳ ಮೂರನೇ ತಾರೀಕಿನಂದು ಈ ಒಂದು ಕುಂಭಾಭಿಷೇಕ ನಡೆಯುತ್ತೆ. ಆ ಒಂದು ಕಾಲಘಟ್ಟದಲ್ಲಿ ಅಂದ್ರೆ ಹದಿನೆಂಟು ವರ್ಷಗಳ ಕಾಲ ಒಂದು ತಪಸ್ಸಿನ ಹಾಗೆ, ಯಾಕಂದ್ರೆ ಹದಿನೆಂಟು ವರ್ಷ ನಾವು ಹದಿನೆಂಟು ಪಡಿ ಅಂತ ಹೇಳ್ತೀವಿ, ಹದಿನೆಂಟು ಪಡಿ ಹತ್ತಿ ನಾವು ಅಯ್ಯಪ್ಪನ ದರ್ಶನವನ್ನ ಮಾಡ್ತೀವಿ ಸನ್ನಿಧಾನದಲ್ಲಿ sabarimala ಯಲ್ಲಿ. ಅದೇ ರೀತಿ ವ್ರತಾಚರಣೆ ಮಾಡಿ ಹದಿನೆಂಟು ವರ್ಷಗಳ ಕಾಲ sabarimala ಯಾತ್ರೆ ಮಾಡಿದವರು ನಾವು ಗುರುಸ್ವಾಮಿ ಅಂತ ಕರಿತೀವಿ. ಸೊ ಗುರುಸ್ವಾಮಿಯ ಒಂದು ಹಂತಕ್ಕೆ ಹೋಗ್ಬೇಕು ಅಂತಂದ್ರೆ ಅದ್ ಅಷ್ಟು ಶ್ರಮ ಇದೆ, ಅಷ್ಟು ತ್ಯಾಗ ಇದೆ, ಅಷ್ಟು ಒಂದು ರೀತಿ ಆಧ್ಯಾತ್ಮದ ಒಂದು ಒಲವಿರ್ಬೇಕು. ಆಗ್ಲೇ ayyappa ನಮಗೆ ಕರುಣೆಯನ್ನ ಕೊಡ್ತಾನೆ, ಅನುಗ್ರಹನ ನೀಡ್ತಾನೆ, ಆರೋಗ್ಯ ಐಶ್ವರ್ಯಗಳನ್ನೆಲ್ಲದನ್ನ ಸಹ ನಮಗೆ ಆಶೀರ್ವಾದವನ್ನ ಮುಖ್ಯವಾಗಿ ayyappa ನೀಡ್ತಾನೆ. ಆದ್ರಿಂದ ಈ ಒಂದು ದೇಗುಲ ಆಗೋದಕ್ಕೆ ಹದಿನೆಂಟು ವರ್ಷದ ಒಂದು ಪ್ರಯತ್ನ ಆಯ್ತು.
ಈಗ ಈ ಒಂದು ದೇಗುಲದ ಒಂದು ವಿಚಾರವಾಗಿ ಬಹಳಷ್ಟು ಜನ ಯುವಕರು ಸಹ ಈಗಲೂ ಸಹ ಶಬರಿ ಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ವಾರ ವಾರ ಅವರು ಸಹ ತಮ್ಮ ಆರ್ಥಿಕವಾಗಿ ಅವರೊಂದು ದೇಣಿಗೆಯನ್ನು ನೋಡಿ ನೀಡ್ಬಿಟ್ಟು ಆ ದೇವಸ್ಥಾನದ ಒಂದು ಜೀರ್ಣೋದ್ಧಾರ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅದೇ ರೀತಿ sabarimala ಯಾತ್ರೆಗೂ ಸಹ ಅವರದೇ ಆದಂಥ ಒಂದು ಆರ್ಥಿಕವಾದಂಥ ಒಂದು ತಂಡವನ್ನು ರಚಿಸಿಕೊಂಡು ವರ್ಷ ವರ್ಷ ತಪ್ಪದೇನೆ ವ್ರತಾಚರಣೆಯನ್ನು ಆಚರಿಸ್ಬಿಟ್ಟು sabarimala ಯಾತ್ರೆಗೆ ಅವರು ಹೋಗಿ ಬರ್ತಾ ಇದ್ದಾರೆ. ಈ ನಮ್ಮ ಯುವಕರ ಒಂದು ಪಡೆ ಏನಿದೆ, hosudi ಫಾರ್ಮ್ನಲ್ಲಿರುವಂತಹ ಯುವಕರ ಪಡೆ ತುಂಬಾ ಒಂದು ಆಕ್ಟಿವ್ ಆಗಿ ಲವಲವಿಕೆಯಿಂದ ಚಟುವಟಿಕೆಯಿಂದ ಇದ್ದಾರೆ. ಸೊ ಈ ಯುವಕರ ಪಡೆಯಲ್ಲಿ ವಿವೇಕ್ ಅವರಿದ್ದಾರೆ, ವಿಕಾಸ್ ಅವರಿದ್ದಾರೆ, ಹಾಗೆ ಮುರಳಿ ಅಂತಿದ್ದಾರೆ, ಮಂಜು ಅಂತ ಇದ್ದಾರೆ, ಮತ್ತೆ ಇನ್ನೂ ಬಹಳಷ್ಟು ಜನ ಈ ದೇವಸ್ಥಾನಕ್ಕೆ ಈ ಹಿಂದೆ ಮತ್ತೆ ಅವಾಗವಾಗ ತಮ್ಮ ಒಂದು ಆ, ಸಮಯ ಬಂದಾಗಲೆಲ್ಲ ಬಂದು ದೇವರಿಗೋಸ್ಕರ ತಮ್ಮ ಒಂದು ಸ ಸಮಯನ ನೀಡ್ತಾ ಇರುವಂತಹ ರಂಗನ್ ಸ್ವಾಮಿಗಳಾಗಿರ್ಬೋದು, ಧರ್ಮಲಿಂಗಂ ಸ್ವಾಮಿಯವರಾಗಿರ್ಬೋದು, ಬಹಳಷ್ಟು ಜನ ಈ ದೇವಸ್ಥಾನಕ್ಕೋಸ್ಕರ ತಮ್ಮ ಎಲ್ಲವನ್ನೂ ಬಿಟ್ಟು ಬಂದು ಸೇವೆಯನ್ನ ಮಾಡ್ತಾ ಇದ್ದಾರೆ, ayyappa ನ ಆಶೀರ್ವಾದವನ್ನು ಪಡ್ಕೊಳ್ತಾ ಇದ್ದಾರೆ. ಅದೇ ರೀತಿ ನಾ ಈ ಹಿಂದೆ ಹೇಳ್ದಂಗೆ ಗುರುಗಳ ಒಂದು ಪುಣ್ಯ ದಿವ್ಯ ಸಾನ್ನಿಧ್ಯ ಸಹ ಇಲ್ಲೇ ಇದೆ hosudi ಫಾರಂನಲ್ಲಿ. ನೀವು ಬಿಡುವಿನ ಸಮಯದಲ್ಲಿ ಶಿವಮೊಗ್ಗದಲ್ಲಿ ಇರುವವರಾಗಿರ್ಬೋದು, karnatakaದಾದ್ಯಂತ ಇರುವವರಾಗಿರ್ಬೋದು, ayyappa ನ ಭಕ್ತರು ಎಲ್ಲರೂ ಸಹ ನಿಮಗೆ ಸಮಯ ಸಿಕ್ಕಿದಾಗ, ಶಬರಿ ಯಾತ್ರೆ ಮಾಡುವಂಥ ಒಂದು ಸಮಯ ಬಂದಾಗ ಉತ್ತರ karnatakaದಲ್ಲಿರುವಂತಹ ಎಲ್ಲರೂ ಸಹ ನೀವು ಒಮ್ಮೆ ಈ hosudi ಫಾರ್ಮಿಗೆ ಬಂದು ಭೇಟಿ ನೀಡಿ ayyappa ನ ಒಂದು ಕೃಪಕಟಾಕ್ಷಕ್ಕೆ ಪಾತ್ರರಾಗಿ ಈ ಕರುಣಾಮೂರ್ತಿ ayyappa ನ ಒಂದು ಆಶೀರ್ವಾದವನ್ನು ಪಡ್ಕೊಳ್ಳಿ. ಅದೇ ರೀತಿ ತಪ್ಪದೇ ನಮ್ಮ ಗುರುಗಳ ಸಾನ್ನಿಧ್ಯವನ್ನು ನೀವು ಭೇಟಿ ಮಾಡಿ ಧ್ಯಾನಮಗ್ನರಾಗಿ ಅವರ ಗುರುಗಳ ಒಂದು ಆಶೀರ್ವಾದವನ್ನು ನೀವು ತಗೊಂಡ್ರೆ ನಿಮ್ಮ ಜೀವನ ಒಂದು ಪಾವನವಾಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಿಮ್ಮ ಬಿಡುವ ಸಮಯದಲ್ಲಿ ಎಲ್ಲರೂ ಬನ್ನಿ ಅಂತ ಹೇಳ್ತಾ ಆ ಏನ್ ayyappa ನ ನಾವು ನೆನೆಸ್ಕೊಳ್ಳೋಣ. ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ, ಓಂ ಸ್ವಾಮಿಯೇ ಶರಣಮಯ್ಯಪ್ಪ.